Jai Hind ಎಲ್ಲ ನನ್ನ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ಮಾಡ್ತಿರ್ತಕ್ಕಂಥವ್ರಿಗೆ. ಸೊ ಇಲ್ಲಿ ಬಂದ್ಬಿಟ್ಟು ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಅಂತ ಹೇಳ್ಕೇಶಂದ. ಓಕೆ, ಇಲ್ಲಿ ಆ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರ. ಸೊ ನವೋದಯ ವಿದ್ಯಾಲಯ ಸಮಿತಿ ಅಂತ ಹೇಳ್ಕೇಶಂದ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಸ್ವಾ ಸ್ವಾಯತ್ತ ಸಂಸ್ಥೆಗಳ ಶಾಲಾ ಶಿಕ್ಷಣ ಮತ್ತು ಸಂರಕ್ಷತಾ ಇಲಾಖೆ ಭಾರತ ಸರ್ಕಾರ ಅಂತ ಹೇಳ್ಕೇಶಂದ ನೇಮಕಾತಿ ಅಧಿಸೂಚನೆ ಒಂದು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಈಗೇನಿದೆಯಲ್ಲ, ಸೊ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಅಡ್ವರ್ಟೈಸ್ಮೆಂಟ್ ನಂಬರ್ ಏನು ಕೊಡ್ತಾರಲ್ಲ ಇಂಗ್ಲೀಷ್ನಲ್ಲಿ, ಸೊ ಇದು ಆ ನೇಮಕಾತಿ ಅಧಿಸೂಚನೆ ಆಗಿರ್ತಕ್ಕಂಥದ್ದು ಇದು ನಂಬರು. ಇಲ್ಲಿ ನೋಡ್ಕೊಡ್ರಿ, ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಮತ್ತು ನವೋದಯ ವಿದ್ಯಾಲಯ ಸಮಿತಿಯಲ್ಲಿ ವಿವಿಧ ಬೋಧಕ ಮತ್ತು ಬೋಧಕತೆಯ ಹುದ್ದೆಗಳು. ಓಕೆ, ಇಲ್ಲಿ ಆ ಮತ್ತೆ ಇಲ್ಲಿ ನೋಡ್ಕೋಬಹುದು ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ ಇದರಲ್ಲಿ. ಸೊ ಯಾವ್ಯಾವ ತರಹದ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ, ಸೊ ಇದಕ್ಕೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು, ಆ ಸೊ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಸೊ ಇದು ಬಂದ್ಬಿಟ್ಟು ನೋಟಿಸ್ ನೋಟಿಫಿಕೇಶನ್ ಇಂಗ್ಲೀಷ್ನಲ್ಲಿದೆ. ಸೊ ಇದನ್ನು ಕನ್ನಡದಲ್ಲಿ ನಿಮ್ಗೆ ಎಲ್ಲ ಆಲ್ ಓವರ್ ಇಂಡಿಯಾದವರು ಎಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಆ ಪ್ರತಿ ಒಂದು ಅಪ್ಡೇಟನ್ನು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಕರೆಕ್ಟಾಗಿ ತಿಳಿದುಕೊಳ್ಳಿ. ಸೊ ಈ ಹುದ್ದೆಗೆ ನೀವೇನಾದರೂ ಅರ್ಜಿಗಳನ್ನ ಸಲ್ಲಿಸಬೇಕು ಅನ್ಕೊಂಡಿದ್ರಿಪ್ಪ ಅಂದ್ರೆ, ಸೊ ಇದಕ್ಕೆ ಹತ್ತನೇ ತರಗತಿ ಮುಗಿದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು, ಹನ್ನೆರಡನೇ ತರಗತಿ ಮುಗಿದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು, ಮತ್ತೆ ಡಿಗ್ರಿ ಮುಗಿದವರು ಕೂಡ ಅರ್ಜಿ ಸಲ್ಲಿಸಬಹುದು ಮತ್ತು ಮಾಸ್ಟರ್ ಡಿಗ್ರಿ ಮುಗಿದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಈ ಹುದ್ದೆಗಳಲ್ಲಿ ಯಾವ್ಯಾವೆಲ್ಲ ಹುದ್ದೆಗಳಿದಾವಪ್ಪ ಅಂದ್ರೆ, ಅಸಿಸ್ಟೆಂಟ್ ಕಮಿಷನರ್ ಅಂತೇಳಿ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ. ಸೊ ಅದೇ ತರನಾಗಿ ಪ್ರಿನ್ಸಿಪಲ್ ಅಂತ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ. ನೆಕ್ಸ್ಟ್ ವೈಸ್ ಪ್ರಿನ್ಸಿಪಲ್ ಅಂತ ಕಾಲ್ಫಾರ್ಮ್ ಮಾಡಿದಾರ. ನೆಕ್ಸ್ಟ್ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ ಹೇಳಿ ಕಾಲ್ಫಾರ್ಮ್ ಮಾಡಿದಾರ. Next post graduate P G T ಮತ್ತು N V S K V S ಅಂತ ಹೇಳಿ. ನೆಕ್ಸ್ಟ್ ಅದರ ಜೊತೆಗೆ ಮಾಡರ್ನ್ ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜ್ ಅಂತ ಹೇಳಿ ಅದ್ರ ಜೊತೆಗೂ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ ಕಾಲ್ಫಾರ್ಮ್ ಮಾಡಿದಾರ. ನೆಕ್ಸ್ಟ್ ಕೆ ವಿ ಎಸ್ ನಲ್ಲಿ ಕೂಡ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ ಹೇಳಿ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ನೆಕ್ಸ್ಟ್ ಹುದ್ದೆಗಳ ಸಂಖ್ಯೆ ನಾನು ಡಿವೈಡಿಂಗ್ ಅನ್ನ ಮಾಡ್ಕೊಳ್ತಾ ನಿಮ್ಗೆ ಹೇಳ್ತಾ ಹೋದ್ನಪ್ಪ ಅಂದ್ರೆ ಟೈಮ್ ಲೆಂದಿ ಆಗುತ್ತೆ. ಸೊ ನಾನು ನಿಮಗೆ ಮೇನ್ ಮೇನ್ ಕಂಟೆಂಟ್ ಅನ್ನ ಮಾತ್ರ ಕೊಡ್ತೀನಿ. ಸೊ ನೀವು ಒಂದ್ಸರಿ ಆ ಪಿ ಡಿ ಎಫ್ ಅನ್ನ ನಾನು ಹೇಳಿರ್ತಕ್ಕಂಥ ಮಾಹಿತಿಯನ್ನ ನೋಡ್ಕೊಂಡು ಆ ಪಿ ಡಿ ಎಫ್ ಅನ್ನ ನೋಡ್ಕೊಂಡ್ರೆ ನಿಮಗೆ ಡಿಕ್ಲೇರ್ ಆಗಿ ಅರ್ಥ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ನಾನು ಶಾರ್ಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ಮಾತ್ರ ನಿಮ್ಗೆ ಕೊಡ್ತಾ ಇದ್ದೀನಿ. Next library in K V S ಅಂತ ಹೇಳಿ ಕಾಲ್ ಫಾರ್ಮ್ ಮಾಡಿದ್ರ. Next train graduate teachers N V S ಅಂತ ಹೇಳಿ ಅದರ ಜೊತೆಗೆ so N V S third language, so ಈ ತರ ಬೇರೆ ಬೇರೆ ತರಹದ ಹುದ್ದೆಗಳನ್ನ ಕಾಲ್ ಫಾರ್ಮ್ ಮಾಡಿದ್ರ. ಮತ್ತೆ ಪ್ರೈಮರಿ ಟೀಚರ್ ಅಂತ ಕಾಲ್ ಫಾರ್ಮ್ ಮಾಡಿದ್ರ. ನಾನ್ ಟೀಚಿಂಗ್ ಪೋಸ್ಟ್ಗಳು ಕೂಡ ಇದೆ ಅದರಲ್ಲಿ. ನಾನ್ ಟೀಚಿಂಗ್ ಯಾವ ಬರ್ತಾವಪ್ಪ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕಾಲ್ ಫಾರ್ಮ್ ಮಾಡಿದ್ರ, finance officer, next assistant engineering, assistant section officer, junior ಜೂನಿಯರ್ ಅಂತ ಜೂನಿಯರ್ ಟ್ರಾನ್ಸ್ ಟ್ರಾನ್ಸ್ಲೇಟರ್ ಕಾಲ್ಫಾರ್ಮ್ ಮಾಡಿದಾರೆ. Next S R assistant, next J R assistant, next steno grade one ಮತ್ತು ಸ್ಟೆನೋ ಗ್ರೇಡ್ ಟೂ ಅಂತ ಹೇಳಿ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ನೆಕ್ಸ್ಟ್ ನಾನ್ ಟೀಚಿಂಗ್ ಪೋಸ್ಟ್ ನಲ್ಲಿ ಯಾವೆಲ್ಲ ಹುದ್ದೆಗಳು ಮತ್ತು ಅದರ ಜೊತೆಗೆ ಇನ್ನೂ ಕೂಡ ಇದಾವು. ನೆಕ್ಸ್ಟ್ ಯಾವ್ಯಾವಪ್ಪ ಅಂತಂದ್ರೆ ಇದು ಲ್ಯಾಬ್ ಅಟೆಂಡೆಂಟ್ ಕಾಲ್ಫಾರ್ಮ್ ಮಾಡಿದಾರ. ನೆಕ್ಸ್ಟ್ ಜೆ ಆರ್ ಅಸಿಸ್ಟೆಂಟ್ ಅಂತ ಕಾಲ್ಫಾರ್ಮ್ ಮಾಡಿದಾರ. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತೂ ಕೂಡ ಇದರಲ್ಲಿ ನಾವು ಎಂ ಟಿ ಎಸ್ ಅಂತ ಏನಂತೀವಲ್ಲ ಎಸ್ ಎಸ್ ಅಲ್ಲಿ, ಸೊ ಇದರಲ್ಲಿ ಕೂಡ ಎಂ ಟಿ ಎಸ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸರ್, ಇದಕ್ಕೆ ಕ್ವಾಲಿಫಿಕೇಶನ್ ಎಲ್ಲ ಏನೆಲ್ಲ ಬೇಕಾಗುತ್ತಾ? ಸೊ ಪ್ರತಿಯೊಂದು ಕ್ವಾಲಿಫಿಕೇಶನ್ ಅನ್ನ ಹೇಳ್ತಾ ಹೋದ್ನಪ್ಪ ಅಂದ್ರೆ ಸೊ ನಿಮ್ಗೆ ಪೂರ್ತಿ ಏನಿಲ್ಲಪ್ಪ ಅಂದ್ರೆ ಐವತ್ತೆರಡು ಪೇಜಿನ ನೋಟಿಫಿಕೇಶನ್ ಇದೆ. ಎಷ್ಟು? ಫಿಫ್ಟಿ ಟೂ ಪೇಜ್ ನೋಟಿಫಿಕೇಶನ್ ಇದೆ. ಓಕೆ, ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಇದೇ ಮೊದಲ ಬಾರಿಗೆ ವಿಸಿಟ್ ಕೊಟ್ಟಿದ್ರಪ್ಪ ಅಂದ್ರೆ ಸಾಕಷ್ಟು ಇನ್ಫಾರ್ಮೇಶನ್ಗಳು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ಪ್ರೈವೇಟ್ ಜಾಬೇ ಕಾಲ್ಫಾರ್ಮ್ ಮಾಡಿರಲಿ. ಸರ್, ನಾನು ಪಿ ಯು ಸಿ ಮುಗಿಸಿದ್ದೀನಿ sir, S S L C ಮುಗಿಸಿ ನಾನು ಮನೆಯಲ್ಲೇ ಕೂತಿದ್ದೀನಿ. ಸೊ ಯಾವುದೇ ಒಂದು ಕಾಲ್ಫಾರ್ಮ್ ಆದ್ರೆ ಸರ್ ಕನ್ನಡದಲ್ಲಿ ಆಗಿರಲಿ, ಸೊ ಇಂಗ್ಲೀಷ್ ಯಾವುದೇ ಒಂದು ಸ್ಟೇಟ್ ಆಗಿರಲಿ, ಅದರ್ ಸ್ಟೇಟ್ನಲ್ಲಿ ಕಾಲ್ಫಾರ್ಮ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಶನ್ಗೋಸ್ಕರ ಕಾಯ್ತಾ ಇರ್ತಿಲ್ಲ. ಸೊ ಇನ್ಫಾರ್ಮೇಶನ್ಗಳು ಗೊತ್ತಿರ್ತಾವೆ. ಸೊ ಯಾವ ಥರ ಪ್ರಿಪ್ರೇಷನ್ ಅನ್ನ ಮಾಡಬೇಕು, ಯಾವ ಥರ ಅರ್ಜಿಯನ್ನ ಸಲ್ಲಿಸಬೇಕು, ಅದಕ್ಕೆ ಯಾವ ಥರ ಸ್ಟಡಿ ಮಾಡಬೇಕು, ಅದು ಫಿಸಿಕಲ್ ಏನಿರ್ತದ, ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಅದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿರೋದಿಲ್ಲ. ಅರ್ಜಿಯನ್ನ ಸಲ್ಲಿಸಿದಾದ್ಮೇಲೆ ಆರು ತಿಂಗಳಿಗೆ, ಎಂಟು ತಿಂಗಳಿಗೆ, ಹತ್ತು ತಿಂಗಳಿಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಅಲ್ಲಿವರೆಗೆ ನಿಮ್ಗೆ ಪೇಷನ್ಸ್ ಇರೋದಿಲ್ಲ. ಯಾವ ಹುದ್ದೆಗೆ ಏನು ಅರ್ಜಿ ಹಾಕಿನಿ ಅಂತ ಗೊತ್ತಿರೋದಿಲ್ಲ. ಸೊ ಎಷ್ಟು ಜಿಮೇಲ್ I ಡಿಯನ್ನ ಚೇಂಜ್ ಮಾಡಿರ್ತೀವಿ ಗೊತ್ತಿಲ್ಲ. ಸೊ ಯಾವುದೇ ಒಂದು Instagram ಅನ್ನು ಓಪನ್ ಮಾಡಕ್ ಹೋಗಿ ಆ ಜಿಮೇಲ್ I ಡಿಯನ್ನು ಕೂಡ ಕಳೆದುಕೊಳ್ತೀರಿ. ಸೊ ಮೊಬೈಲ್ ನಂಬರ್ ಕೂಡ ಕಳೆದುಕೊಡ್ತೀರಿ. ನಾನು ಹೇಳ್ತಾ ಇದ್ದೀನಿ, ನೀವು ಕಾಂಪಿಟೇಟಿವ್ ಬಂದಿದ್ರಪ್ಪ ಅಂದ್ರೆ ಒಂದೇ ಜಿಮೇಲ್ I ಡಿಯನ್ನ ಯೂಸ್ ಮಾಡಿ, ಒಂದೇ ಮೊಬೈಲ್ ನಂಬರನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಒಂದಿಷ್ಟಕ್ಕೂ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅನ್ನು ಕೇಳಿದ್ರೆ ಇನ್ನೊಂದಿಷ್ಟಕ್ಕೂ ಆ ಎಕ್ಸ್ಪೀರಿಯನ್ಸ್ ಅನ್ನ ಕೇಳುವಂತ ಅವಶ್ಯಕತೆ, ಎಕ್ಸ್ಪೀರಿಯನ್ಸ್ ಬೇಕಾಗಿರೋದಿಲ್ಲ. ಓಕೆ, ಇಲ್ಲಿ ನೋಡ್ಕೊಳ್ರಿ, ಸಪ್ರೇಟ್ ಅವಕ್ಕೆಲ್ಲ ಪೇಮೆಂಟ್ಗಳು ಬೇರೆ ಬೇರೆ ಆಗಿದಾವೆ. Level eight, level twelve, so ಈ ಥರದ ಪೇಮೆಂಟ್ಗಳಿದಾವೆ. ಪ್ರತಿಯೊಂದು ನೀವು ನೋಡ್ಕೋಬೋದು. ಮಾಸ್ಟರ್ ಡಿಗ್ರಿ ಆಯಿತು, ನಾರ್ಮಲ್ ಡಿಗ್ರಿ, ಅದರ ಜೊತೆಗೆ B E, B Ed, next B S C, next ಅದರ ಜೊತೆಗೆ ಹನ್ನೆರಡನೇ ತರಗತಿ ಟ್ವೆಲ್ತು, ಮತ್ತು ಅದರ ಜೊತೆಗೆ ಎಸ್ ಎಸ್ ಎಲ್ ಸಿ ಮುಗಿದವರಿಗೆ ಕೂಡ ಇದರಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ಏಜ್ ನೋಡ್ಕೊಡ್ರಿ, ಏಜ್ ಎಷ್ಟು ಬೇಕಾಗುತ್ತೆ ಅಂದ್ರೆ ಹದಿನೆಂಟು ವಯಸ್ಸಿನಿಂದ ಹಿಡಿದು ಮೂವತ್ತೈದು ಏಜಿನವರೆಗೆ ಕೂಡ ಈ ಹುದ್ದೆಗಳಲ್ಲಿ ಅರ್ಜಿಗಳನ್ನ ಸಲ್ಲಿಸಬಹುದು. ಏಟು ಹದಿನೆಂಟು ವಯಸ್ಸಿನಿಂದ ಹಿಡಿದು ಮೂವತ್ತೈದು. ಅಲ್ಲಿ ಪೋಸ್ಟ್ ಯಾವ್ಯಾವ ಯಾವ ಥರ ಇದಲ್ಲ ಅವಕ್ಕೂ ರಿಲ್ಯಾಕ್ಸೇಷನ್ ಕೂಡ, ಏಜ್ ರಿಲ್ಯಾಕ್ಸೇಷನ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಚೆಕ್ ಮಾಡ್ಕೊಡ್ರಿ ಒಂದ್ಸರಿ. ನಾನು ಪ್ರತಿಯೊಂದನ್ನು ಕೂಡ ಮಾಹಿತಿಯನ್ನು ಹೇಳೋಕ್ಕಾಗಲ್ಲ ಕ್ವಾಲಿಫಿಕೇಷನ್ ಬಗ್ಗೆ. ಸೊ ಕ್ವಾಲಿಫಿಕೇಷನ್ ಬಗ್ಗೆ ಹೇಳ್ತಾ ಹೋದ್ನಪ್ಪ ಅಂದರೆ ಅದಕ್ಕೆ ಒಂದು ಹತ್ತು ನಿಮಿಷ ಟೈಮಿಂಗ್ ಕೂಡ ಹಿಡ್ತೈತಿ. ಜಸ್ಟ್ ನಿಮಗೆ ಯಾವ್ಯಾವ ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿದ್ರ, ಸೊ ಎಷ್ಟು ವೇಕೆನ್ಸಿಗಳಂತ ಕೊಟ್ಟಿದ್ದೀನಿ. ಸೊ ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲೀಷ್ ಆ್ಯಂಡ್ ಹಿಂದಿ ಎರಡೇ ಲ್ಯಾಂಗ್ವೇಜ್ನಲ್ಲಿ ಇರ್ತೈತಿ. ಎಕ್ಸಾಮ್ ಬಂದ್ಬಿಟ್ಟು ಟೈರ್ ಒನ್ ಟೈರ್ ಟು ಅಂತ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಅದು ಒಂದಿಷ್ಟು ಪೋಸ್ಟ್ಗಳಿಗೆ ಮಾತ್ರ ಎರಡು ಎಕ್ಸಾಮ್ ಇರ್ತಾವೆ, ಇನ್ನುಳಿದಿರ್ತಕ್ಕಂಥದ್ದು ಒಂದೊಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಎಮ್ ಟಿ ಎಸ್ ಅತಿ ಏನು ಬರ್ತಿರಲ್ಲ, ಸೊ ಅವಕ್ಕೆಲ್ಲ ಒಂದೊಂದು ಎಕ್ಸಾಮ್ ಒಂದೊಂದು ಎಕ್ಸಾಮ್ ಇರ್ತಾವೆ. ಅದ್ರ ಜೊತೆಗೆ ನಿಮ್ಗೆ ಯಾವ್ಯಾವ ಟ್ರೇಡ್ ಟೆಸ್ಟ್ ಅಂದಿಲ್ಲ ಅವಕ್ಕೆಲ್ಲ ಟೈಪಿಂಗ್ ಟೆಸ್ಟು, ಸ್ಪೀಡ್ ಟೈಪಿಂಗ್ ಬೇಕಾಗುತ್ತೆ, per minute, word per minute ತರ್ಟಿ ಫೈವ್ ವರ್ಡನ್ನು ಟೈಪ್ ಮಾಡಬೇಕಾಗುತ್ತೆ. ಸೊ ಈ ಥರದ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೊಡ್ರಿ, ಏಜ್ ರಿಲ್ಯಾಕ್ಸೇಷನ್ ಯಾವ ಥರ ಕೊಟ್ಟಿದ್ದಾರಪ್ಪ ಅಂದರೆ ಒ ಬಿ ಸಿದವರಿಗೆ, ನೆಕ್ಸ್ಟ್ ಎಸ್ ಸಿ ಎಸ್ ಟಿದವರಿಗೆ, ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥ ಎಕ್ಸ್ ಸರ್ವಿಸ್ ಮೆನ್ಗೆ ಕೂಡ ಇದರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಸೊ ನೀವು ಯಾರೆಲ್ಲ ಒಂದು ಜಾಬನ್ನು ಆಗಬೇಕು, ನಾನು ಸೊ ಸರ್ ಇದ್ರ ಬಗ್ಗೆ ಎಲ್ಲ ಸರ್ಚ್ ಮಾಡ್ತಾ ಇದ್ದೆ, ಸೊ ಈ ಹುದ್ದೆಗಳನ್ನ ಪ್ರತಿ ವರ್ಷನೂ ಕೂಡ ಕಾಲ್ ಫಾರ್ಮ್ ಮಾಡೇ ಮಾಡಿರ್ತಾರ. ಸೊ ಈ ಹುದ್ದೆಗಳದ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀನಿ ನಾನು. ಸೊ ನೀವು ಯಾರೆಲ್ಲ ನೋಡ್ಕೊಂಡ್ರಿ ಬಿಟ್ರಿ ಗೊತ್ತಿಲ್ಲ, ಸೊ ಪ್ರತಿ ಒಂದು ಇನ್ಫಾರ್ಮೇಶನ್ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಕೂಡ ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತೆ, ಅರ್ಜಿ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಪ್ರತಿ ಒಂದು ಏನೋ ನೀವು ಅಪ್ಲಿಕೇಶನ್ಗಳನ್ನ ಹಾಕೊಳ್ಬೇಕು ಅನ್ಕೊಂಡಿದ್ರಿಯಪ್ಪ ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸಿ. ಸರ್, ಇದ್ರ ಅರ್ಜಿ ಸ್ಟಾರ್ಟಿಂಗ್ ದಿನಾಂಕ ಯಾವಾಗೂ ಮತ್ತು ಕೊನೆಯ ದಿನಾಂಕ ಯಾವಾಗೂ ಸರ್ ಅಂತ ಕೇಳ್ತಿರಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ದಿನಾಂಕ ಮತ್ತು ಕೊನೆಯ ದಿನಾಂಕವನ್ನ ಹೇಳ್ತಾ ಹೋಗ್ತೀನಿ ನೋಡ್ಕೊಡ್ರಿ. ನೀವು ಯಾವ್ಯಾವ ದಿನಾಂಕದಂತೂ ಅರ್ಜಿಯನ್ನ ಸಲ್ಲಿಸಬೇಕಪ್ಪ ಅಂದ್ರೆ ರಿಜಿಸ್ಟ್ರೇಷನ್ ಈಗ ಹದಿನಾಲ್ಕು ನವೆಂಬರ್ ಹದಿನಾಲ್ಕು ನವೆಂಬರ್ಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಬಂದ್ಬಿಟ್ಟು ನಾಲ್ಕು ಡಿಸೆಂಬರ್, ಇದೇ ನೆಕ್ಸ್ಟ್ ಮಂತು ನಾಲ್ಕನೇ ತಾರೀಕಿಗೆ ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಅಪ್ಲಿಕೇಶನ್ ಸಲ್ಲಿಸಿದ ಮೇಲೆ ಫೀಸ್ ಕಟ್ಟಿರ್ಲಿಲ್ಲಪ್ಪ ಅಂದ್ರೆ ಸೊ ನಿಮ್ದು ಹದಿನಾಲ್ಕು ಎಷ್ಟು fourth December night last application date ಬಂದ್ಬಿಟ್ಟು ಅವತ್ತೇ ನೀವೇನು ಅಪ್ಲಿಕೇಶನ್ ಆಗಿರ್ತಿರಲ್ಲ, ರಾತ್ ಲಾಸ್ಟ್ ನೈಟ್ ಹನ್ನೆರಡು ಗಂಟೆ ಹೊರಗಡೆ ನಿಮ್ಗೆ ಪೇಮೆಂಟನ್ನು ಮಾಡೋಕೆ ಅವಕಾಶ ಇರ್ತದ. ಓಕೆ, ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸ್ಕೊಳ್ರಿ. ಇವೆಲ್ಲ ಬೆಸ್ಟ್ ಜಾಬ್ಗಳಾಗಿರ್ತಾವೆ. ನೀವೇನಾದರೂ ಸರ್ ನಾನು ಫಿಸಿಕಲಿ ವೀಕ್ ಇದ್ದೀನಿ ಸರ್, ನಾನು ಮೆಂಟಲಿ ಸ್ಟ್ರಾಂಗ್ ಇದ್ದೀನಿ, ನಾ ಇಂಥ ಜಾಬ್ಗಳದ್ದು ಇನ್ಫಾರ್ಮೇಷನನ್ನು ಕೊಡಿ ಸರ್ ಅಂತಿರ್ತಕ್ಕಂಥವ್ರಿಗೆ ಸೊ ಇವೆಲ್ಲ ಸುವರ್ಣ ಅವಕಾಶಗಳು ಇರ್ತಾವೆ. ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಈ ನೋಟಿಫಿಕೇಶನ್ ನಾನು ನಿಮ್ಗೆ ಶೇರನ್ನು ಮಾಡಿರ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ, ಸೊ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದೀರಿಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಿಗೆ ಸೊ ಇವಾಗಲೇ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಂದು ವಿದ್ಯಾರ್ಥಿಗೆ ಶೇರನ್ನು ಮಾಡಿಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನ್ ಒತ್ಕೊಂಡ್ರೆ ನೆಕ್ಸ್ಟ್ ಇದ್ರದ್ದು ಸಪ್ರೇಟಾಗಿ ಸಿಲೆಬಸ್ ಏನಿದೆ, ಸೊ ಯಾವ ಕ್ವಾಲಿಫಿಕೇಷನ್ಗೆ ಏನು ಓದಬೇಕು, ನೆಕ್ಸ್ಟ್ ಯಾವುದಕ್ಕೆ ಟ್ರೇಡ್ ಇದೆ, ಸೊ ಪ್ರತಿ ಒಂದು ಅಪ್ಡೇಟನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ನಿಮ್ಗೆ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ, ಇದರಲ್ಲಿ ಏನಾದರೂ ಕನ್ಫ್ಯೂಷನ್ ಆಗ್ತಾ ಇದ್ರೆ ಪ್ರತಿಯೊಂದು ವಿದ್ಯಾರ್ಥಿಗಳು ಕಮೆಂಟ್ ಸೆಕ್ಷನ್ನಲ್ಲಿ, ಕೆಳಗಡೆ ಕಮೆಂಟ್ ಸೆಕ್ಷನ್ ಇದೆ, ಅಲ್ಲಿ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕಿ. ಸೊ ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.